Monika all in one ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಂಡ ಹೆಂಡತಿಯ ನಡುವಿನ ಬಾಂಧವ್ಯದ ಬಗ್ಗೆ ತಿಳಿಯೋಣ. ಸ್ನೇಹದ ನಾಡಿಗೆ ಪ್ರೀತಿ ಎನ್ನುವುದು, ನಂಬಿಕೆಯ ನೆಲವು ಬಾಳಿಗಿರುವುದು. ಗಂಡ ಹೆಂಡತಿ ಬಂಧ ಬಂಡೆಯಂತೆ ನಿಲ್ಲಲಿ ಸದಾ, ಬಾಳಿಗಿರಲಿ ಸಂತೃಪ್ತಿ. ಈಗಿನ ಕಾಲದಲ್ಲಿ ಗಂಡ ಹೆಂಡತಿಯ ಸಂಬಂಧ ಹೇಗಿರಬೇಕು ಎಂಬುದು ತಿಳಿಯುವುದು ತುಂಬ ಕಷ್ಟವಾಗಿದೆ. ಏಕೆಂದರೆ ಇಲ್ಲಿ ಮೊದಲಿಗೆ ನಮ್ಮ ಸಮಾಜ ನಮ್ಮನ್ನು ಬದಲಾಯಿಸುತ್ತಿರುವುದು. ನಾವೇ ಸಮಾಜ, ಸಮಾಜದಲ್ಲಿದ್ದು ನಾವು ಬದಲಾಗುತ್ತಿದ್ದೇವೆ. ಅಂದರೆ ದಿನದಿಂದ ದಿನಕ್ಕೆ ಬೆಳೆಯುತ್ತಿರುವ ತಂತ್ರಜ್ಞಾನ, ಜೀವನದ ಶೈಲಿಗಳಲ್ಲಿ ಸಮಾಧಾನವಿಲ್ಲದಿರುವುದು, ಎಷ್ಟೇ ಇದ್ದರೂ ತೃಪ್ತಿ ಪಡದೆ ಇನ್ನೂ ಬೇಕು ಎಂಬುವ ಆಸೆ, ನಿರಂತರ ದುಡಿಮೆಯ ಕಡೆ ಒಲವನ್ನು ತೋರುವುದು, ಆದ್ದರಿಂದ ಸಮಯದ ಅಭಾವವಿರುವುದು, ಹೀಗೆ ನಾನಾ ರೀತಿಯ ಆಲೋಚನೆಗಳಿಂದ ಸಂಬಂಧವನ್ನು ಉಳಿಸಿಕೊಳ್ಳುವ ಬದಲು ಡಿವೋರ್ಸ್ ಎಂಬ ಪದದಲ್ಲಿ ಅಂತ್ಯಗೊಳಿಸುತ್ತಾರೆ. ನಾವು ನಮ್ಮ ಸಂಬಂಧವನ್ನು ಗಟ್ಟಿಗೊಳಿಸಬೇಕು. ನಾವು ಕೂಡ ಇತರರಂತೆ ಚೆನ್ನಾಗಿ ಬಾಳಿ ಬದುಕಬೇಕು ಎಂಬ ಮನಸ್ಸನ್ನು ಮೊದಲು ಮಾಡಬೇಕು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ಅದರಿಂದ ಹೊಸ ವೀಡಿಯೋಸನ್ನು ನೀವು ನೋಡಬಹುದಾಗಿದೆ. ಗಂಡ ಹೆಂಡತಿ ನಡುವಿನ ಉತ್ತಮ ಸಂಬಂಧದ ಮೂಲ ಅಂಶವೇ ಪರಸ್ಪರ ಗೌರವ. ಇಬ್ಬರು ಯಾವ ಸ್ಥಾನದಲ್ಲಿದ್ದರೂ ಕೂಡ ಪರಸ್ಪರ ಗೌರವಿಸಬೇಕು. ಈ ಗೌರವವೇ ಇಬ್ಬರಲ್ಲೂ ಸಮಾನತೆಯ ಭಾವನೆಯನ್ನು ಒದಗಿಸುತ್ತದೆ. ಎಷ್ಟೇ ಬ್ಯುಸಿಯಲ್ಲಿದ್ದರೂ ಸಂವಾದಕ್ಕೆ ಸಮಯ ಕಲ್ಪಿಸಬೇಕು. ಪರಸ್ಪರ ವಿಷಯಗಳನ್ನು ಹಂಚಿಕೊಳ್ಳುವ ಮೂಲಕ ಅವರು ಒಬ್ಬರನ್ನೊಬ್ಬರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಹಾಗೂ ಒಬ್ಬರ ಬದಲಾವಣೆಯು ಇನ್ನೊಬ್ಬರಿಗೆ ಅರ್ಥವಾಗಲು ಅವಕಾಶ ನೀಡುತ್ತದೆ. ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳಾದರೂ ಸಹ ಸಹನೆ ಮತ್ತು ಸಹಜೀವನದ ಮಹತ್ವವನ್ನು ಮರೆಯಬಾರದು. ಗಂಡ ಹೆಂಡತಿ ಇಬ್ಬರು ಪರಸ್ಪರ ಮಾನಸಿಕ ಸ್ಥಿತಿ, ಬೇಡಿಕೆಗಳು ಮತ್ತು ಆಸೆಗಳಿಗೆ ತಕ್ಕಂತೆ ಬಾಳಬೇಕು. ಈ ಕಾಲದಲ್ಲಿ ಗಂಡ ಹೆಂಡತಿ ಇಬ್ಬರು ಉದ್ಯೋಗದಲ್ಲಿರುವುದು ಸಾಮಾನ್ಯವಾಗಿದೆ. ಈ ಕಾರಣದಿಂದಾಗಿ ಆರ್ಥಿಕ ಸ್ವಾತಂತ್ರ್ಯವು ಮತ್ತು ಮನೆಯ ನಿರ್ವಹಣೆಯ ಜವಾಬ್ದಾರಿ ಎರಡರಲ್ಲಿಯೂ ಸಮಾನತೆಯನ್ನು ಕಾಪಾಡಬೇಕಾಗಿದೆ. ಪ್ರೀತಿಯನ್ನು ವ್ಯಕ್ತಪಡಿಸುವುದು ಅನಿವಾರ್ಯ. ಯಾಕೆಂದರೆ ಅವರವರ ಮೇಲಿನ ಪ್ರೀತಿಯನ್ನು ಅವರು ತಿಳಿಯಬಹುದಾಗಿದೆ. ಸಣ್ಣ ಸಣ್ಣ ಪ್ರೀತಿಯನ್ನು ಅವರು ಅಭಿವ್ಯಕ್ತಪಡಿಸಬೇಕು. ಉದಾಹರಣೆಗೆ ಉಡುಗೊರೆ ರೂಪದಲ್ಲಿ ಏನನ್ನಾದರೂ ಕೊಡುವುದು, ಸ್ನೇಹ ಭಾವನೆ, ಹೊಗಳಿಕೆಯ ಮಾತುಗಳು ಇವು ಇಬ್ಬರ ಪರಸ್ಪರದ ಸಂಬಂಧವನ್ನು ಗಟ್ಟಿಯಾಗಿಸಬಹುದು. ಕುಟುಂಬದಲ್ಲಿ ಸಮಾನ ಆದರ್ಶಗಳು ಹಾಗೂ ಜೀವನದ ಗುರಿಗಳನ್ನು ಹೊಂದುವುದರಿಂದ ಗಂಡ ಹೆಂಡತಿ ಒಟ್ಟಿಗೆ ಬೆಳೆಯುತ್ತಾರೆ ಮತ್ತು ತೊಂದರೆಗಳನ್ನು ಯಶಸ್ವಿಯಾಗಿ ಎದುರಿಸುತ್ತಾರೆ. ಮೊದಲು ಯೋಚನೆಗಳು ಒಂದೇ ಆಗಿರಬೇಕು. ಕೂತು ಮಾತನಾಡಿ ತಮ್ಮ ಗುರಿಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಆಗ ತಮ್ಮ ಗುರಿಯನ್ನು ಇಬ್ಬರು ಸಮಾನವಾಗಿ ತಲುಪಬಹುದು.
ಸಂಬಂಧದ ತೊಂದರೆಗಳನ್ನು ಬುದ್ಧಿವಂತಿಕೆಯ ಮೂಲಕ ಮತ್ತು ತಾಳ್ಮೆಯಿಂದ ಪರಿಹರಿಸಲು ಪ್ರಯತ್ನಿಸಬೇಕು. ಸಂಬಂಧದಲ್ಲಿ ಬುದ್ಧಿವಂತಿಕೆ ಮತ್ತು ತಾಳ್ಮೆ ಎಂಬುದು ಸಮಸ್ಯೆಗಳನ್ನು ಸರಿಯಾಗಿ ಪರಿಹರಿಸಲು ಸಹಾಯ ಮಾಡುತ್ತದೆ. ಕುಟುಂಬವು ಗಂಡ ಹೆಂಡತಿಯ ಸಂಬಂಧದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಕುಟುಂಬದ ಬೆಂಬಲ, ಪ್ರೀತಿ ಹಾಗೂ ಬೆಳೆಸುವಿಕೆ ಒಳ್ಳೆಯ ಸಂಬಂಧವನ್ನು ಕಟ್ಟುತ್ತದೆ. ಕುಟುಂಬದ ಮಾರ್ಗದರ್ಶಕರು ಸರಿ ತಪ್ಪುಗಳ ತಿದ್ದುವಿಕೆ, ಮುಂದಿನ ಗುರಿಗಳ ಬಗ್ಗೆ ನಿರ್ದೇಶಿಸುವುದು, ಹೀಗೆ ಕುಟುಂಬವು ಒಳ್ಳೆಯ ಮಾರ್ಗದರ್ಶಕವಾದ ಕುಟುಂಬವಾಗುತ್ತದೆ. ಪ್ರಸ್ತುತ ಸಮಸ್ಯೆಗಳಿಗೆ ಪರಿಹಾರವನ್ನು ಅವರವರೇ ಕಂಡುಕೊಳ್ಳಬೇಕು. ಯಾವುದೇ ಸಮಸ್ಯೆಗಳನ್ನು ತಕ್ಷಣವೇ ಪರಿಹರಿಸಲು ಪ್ರಯತ್ನಿಸಬೇಕು. ಹಾಗೆಂದರೆ ತಪ್ಪು ನಿರ್ಧಾರಗಳನ್ನು ಆತುರದಲ್ಲಿ ತೆಗೆದುಕೊಳ್ಳುವುದಲ್ಲ. ಅದರ ಬದಲಿಗೆ ಒಳ್ಳೆಯ ನಿರ್ಧಾರದಿಂದ ನಮ್ಮ ಸಮಸ್ಯೆಗಳನ್ನು ಬಿಡಿಸಿ ಸರಳ ಉಪಾಯಗಳೊಂದಿಗೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಬೇಕು. ಅವುಗಳನ್ನು ಮುಂದೂಡುವುದರಿಂದ ಸಂಬಂಧದಲ್ಲಿ ಕೌತುಕ ವಾತಾವರಣವನ್ನು ತರುತ್ತದೆ. ವ್ಯಕ್ತಿಗತ ಜವಾಬ್ದಾರಿಗಳು ಇರಬೇಕಾಗುತ್ತದೆ. ಇಬ್ಬರು ತಮಗೆ ತಕ್ಕ ಜವಾಬ್ದಾರಿಗಳನ್ನು ಸಮರ್ಪಕವಾಗಿ ನಿರ್ವಹಿಸಬೇಕು. ಇಬ್ಬರು ವಾದವನ್ನು ಮಾಡುತ್ತಾ ಜೀವನದಲ್ಲಿರುವ ಚಿಕ್ಕ ಪುಟ್ಟ ಖುಷಿಯನ್ನು ಕಳೆದುಕೊಳ್ಳಬಾರದು. ಅವರವರಿಗೆ ಅವರವರದೇ ಆದ ಗುರಿಗಳು ಇರುತ್ತೆ. ಅದರ ಬಗ್ಗೆ ಕೂತು ಮಾತನಾಡಿ ಪರಿಹಾರವನ್ನು ಕಂಡುಕೊಳ್ಳಬೇಕು. ಆಗ ನಮ್ಮ ಜೀವನ ಆನಂದಮಯವಾಗಿರುತ್ತದೆ. ಪರಿಹಾರ ಸಿಗದೇ ಇರುವ ಸಮಸ್ಯೆಗಳೇ ಇಲ್ಲ. ಆದ್ದರಿಂದ ನಾವೆಲ್ಲ ಒಂದಾಗಿ ಬಾಳೋಣ, ಹಂಚಿ ತಿನ್ನೋಣ. ಇರುವಷ್ಟು ದಿನ ಒಳ್ಳೆಯ ಮಾತನಾಡಿ ಒಳ್ಳೆಯ ಗುಣಗಳ ಸಂಪತ್ತನ್ನು ಕೊಂಡೊಯ್ಯೋಣ. ರಕ್ತ ಹಂಚಿಕೊಂಡು ಹುಟ್ಟಿದ ಮಗನ ಎಂಜಲು ತಟ್ಟೆ ತೊಳೆಯುವ ತಾಯಿ ದೇವತೆಯಾದರೆ, ಯಾವ ರಕ್ತ ಸಂಬಂಧವಿಲ್ಲದೆ ತಾಳಿ ಅನ್ನುವ ಬಂಧಕ್ಕೆ ಶರಣಾಗಿ ತಮ್ಮ ಮನೆಗೆ ಬಂದು ತಾವು ತಿಂದ ಎಂಜಲು ತಟ್ಟೆ ತೊಳೆಯುವ ಹೆಂಡತಿ ಕೂಡ ದೇವತೆಯೇ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.